ಭಾರತದ ಈಶಾನ್ಯ ಭಾಗದ ಸುಂದರ ನಗರ ಅಸ್ಸಾಂನ ಗುವಾಹಟಿಯ ಬರ್ಸಾಪರಾ ಕ್ರೀಡಾಂಗಣದಲ್ಲಿ ಇತಿಹಾಸವೊಂದು ನಿರ್ಮಾಣವಾಗಿದೆ. ಇದು ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವೆ ಪ್ರತಿಷ್ಠಿತ ಟೆಸ್ಟ್ ಸರಣಿಯ ಎರಡನೇ ಪಂದ್ಯ. ಪ್ರವಾಸಿ ದಕ್ಷಿಣ ಆಫ್ರಿಕಾ ತಂಡವು ಭಾರತದ ಬಲಿಷ್ಠ ಬೌಲಿಂಗ್ ದಾಳಿಗೆ ಸಿಲುಕಿ ತತ್ತರಿಸಿತ್ತು. ತಂಡದ ಸ್ಕೋರ್ ಇನ್ನೂರು ದಾಟುವಷ್ಟರಲ್ಲೇ ಪ್ರಮುಖ ಐದು ವಿಕೆಟ್ಗಳು ಉರುಳಿ ಹೋಗಿದ್ದವು. ಇನ್ನೇನು ಹರಿಣಿಗಳ ಪಡೆ ಆಲೌಟ್ ಆಗುವುದು ಖಚಿತ ಎಂದು ಎಲ್ಲರೂ ಭಾವಿಸಿದ್ರು. ಆಗ ಕ್ರೀಸ್ನಲ್ಲಿದ್ದ ಸೆನುರಾನ್ ಮುತ್ತುಸ್ವಾಮಿ ಭಾರತದ ಮಣ್ಣಿನಲ್ಲಿ ತನ್ನ ಪೂರ್ವಜರ ಭೂಮಿಯಲ್ಲಿ ಸೆನುರನ್ ಬಾರಿಸಿದ ಒಂದುನೂರ ಒಂಬತ್ತು ರನ್ಗಳ ಇನ್ನಿಂಗ್ಸ್ ದಕ್ಷಿಣ ಆಫ್ರಿಕಾವನ್ನು ಮೊದಲ ಇನ್ನಿಂಗ್ಸ್ನಲ್ಲಿ ನಾನೂರ ಎಂಬತ್ತೊಂಬತ್ತು ರನ್ಗಳಿಗೆ ಕೊಂಡೊಯ್ಯಿತು. ಇದು ಮೊದಲ ಟೆಸ್ಟ್ ಶತಕ ಮತ್ತು ಗುವಾಹಟಿಯ ಸ್ಟೇಡಿಯಂನ ಮೊದಲ ಶತಕಗಾರನಾಗಿ ಇವನ ಹೆಸರು ಚಿರಸ್ಥಾಯಿಯಾಯಿತು.